ಹೇಳ್ಬೋದು. ಯಾಕೆ ಅಂದ್ರೆ ಯಾರೂ ಸಹ ಇದನ್ನ ಎಲ್ಲೂ ರಿವೀಲ್ ಮಾಡಲ್ಲ. ಪೂಜೆ ಮಾಡಿಸ್ತೀನಿ ಅಂತಂದ್ರೆ ತಪ್ಪು ತಪ್ಪೆಲ್ಲ ಹೇಳಕ್ ಹೋಗ್ಬೇಡಿ. ತಪ್ಪು ಹೇಳಿದ್ರು ಆಳ್ಗಳಿಂದ ಪೀಡಿಸಲ್ಪಡುತ್ತಿರುವ ಪ್ರಾಣಿಯ ನೋವುಗಳೆಲ್ಲವೂ ಕಳೆದು ಹೋಗುತ್ತವೆ. ಇದೆಲ್ಲನೂ ಕ್ರಮೇಣ ಮಾಡ್ಕೊಂಡ್ ಬಂದ್ರೆ ಎಲ್ಲಗಳನ್ನು ತೀರ್ಥಯಾತ್ರೆಗಳನ್ನು ವಿವಾಹಾದಿ ಮಂಗಳ ಕಾರ್ಯಗಳನ್ನು ಮಾಡಬಾರದು. ಅಲ್ಲಿ ಬಾರದೆ ಹೋದರೂ ಪ್ರೇತಗಳು ಹಿಡಿದು ಕಾಡಿಸುತ್ತವೆ. ಕೆಲವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಕನ್ಸಲ್ಲಿ ಬರ್ದೇ ಇದ್ರೂನು ಆಗುವುದಿಲ್ಲ, ಕೆಟ್ಟ ಕೆಲಸಗಳ ಮೇಲೆ ಮನಸ್ಸು ಸೆಳೆಯುತ್ತವೆ. ಆದರೆ ಕೂಡಲೇ ಇದು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ತಮ್ನೇಲಲ್ಲಿ ನೋಡಿದೀರಾ ಆಲ್ರೆಡಿ ಏನ್ತರ ಬಗ್ಗೆ ವಿಡಿಯೋ ಅಂತ. ಹೌದು, ಗರುಡ ಪುರಾಣದ ಬಗ್ಗೆ. ಹಿಂದಿನ ವಿಡಿಯೋದಲ್ಲಿ ನಾನು ಗರುಡ ಪುರಾಣ ಬುಕ್ ತಗೊಂಡೆ, ಮತ್ತೆ ಅದ್ರಲ್ಲಿ ಏನೇನಿದೆ ಏನೇನ್ ಇಲ್ಲ, ಜನ ತಪ್ಪು ತಿಳ್ಕೊಂಡಿದ್ರು ಇದ್ರ ಬಗ್ಗೆ, ಇದ್ರಲ್ಲಿ ತುಂಬಾ ಒಳ್ಳೊಳ್ಳೆ ವಿಷಯಗಳಿದೆ ಅಂತಾನೂ ಸಹ ಹೇಳಿದ್ದೆ ನಾನು. ಸುಮ್ನೆ ಒಂದು ಜಸ್ಟ್ ಒಂದು 1% ಇಲ್ಲ ಆ ತರ ಒಂದು ಕೆಲವಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನನ್ಗೆ. ಅಕ್ಕ ನೀವು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಇನ್ನೂ ಕೆಲವೊಂದಷ್ಟು ವಿಚಾರಗಳು ಅದ್ರಲ್ಲಿ ಇರೋದನ್ನ ನಮ್ಮ ಹತ್ರ ಹಂಚ್ಕೊಳ್ಳಿ, ಹೇಳಿ ನಮಗೂ ಸಹ ತಿಳಿಸಿ ಅಂತ ಎಲ್ಲ ಹೇಳಿದೀರಾ. ಅಂಡ್ ಒಬ್ರು ನಿನ್ನೆ ಬಂದಿರೋ ಕಮೆಂಟ್ಗೆ ನನ್ಗೆ ಈ ವಿಡಿಯೋ ಮಾಡ್ಲೇಬೇಕು ಅಂತ ಮಾಡ್ತಾ ಇರೋದು ನಾನು. ಅವ್ರ ಹೆಸರು ಅನಿತಾ ಅಂತ, ಅನಿತಾ ಅಂತಾನೆ ಅವ್ರ ಹೆಸರು. ಅವ್ರಿಗೆ ಕನ್ಸಲ್ಲಿ ಯಾವ್ದೋ ಒಂದು ಆತ್ಮ ಬಂದು ಕಾಡ್ತಾನೆ ಇರುತ್ತಂತೆ. ಒಂದ್ 8ರಿಂದ 10 ವರ್ಷದಿಂದ ಈ ರೀತಿ ಪ್ರಾಬ್ಲಮ್ ಇದೆ ಅವ್ರಿಗೆ. ಸುಮಾರು ಜನಕ್ಕೆ ಈ ತರ ಇರುತ್ತೆ, ಬಟ್ ಯಾರು ಹೇಳ್ಕೊಳಲ್ಲ. ಅವ್ರಿಗವ್ರೇ ಬಾಧೆ ತಗೊಂಡು ನೋವು ತಿನ್ಕೊಂಡು ಇರ್ತಾರೆ. ಡಾಕ್ಟರ್ ಹತ್ರ ಹೋಗ್ತಾರೆ, ಮೆಡಿಸನ್ಸ್ ಮತ್ತೆ ದೇವ್ರು ದಿಂಡ್ರು ಎಲ್ಲಾನು ಮಾಡ್ತಾರೆ, ಏನು ಪರಿಹಾರ ಸಿಕ್ಕಿರಲ್ಲ. ಬಟ್ ಈ ಗರುಡ ಪುರಾಣ ಬುಕ್ಕಲ್ಲಿ ಒಂದು ರೆಮಿಡಿ ಇದೆ. ನಾನು ತುಂಬಾ ದಿನದಿಂದ ಈ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂತಿದ್ದೆ, ಬಟ್ ನಿನ್ನೆ ಬಂದಿರೋ ಒಂದು ಕಮೆಂಟ್ಗೋಸ್ಕರ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ಲೇಬೇಕು. ಇದ್ರಲ್ಲಿ ಒಂದು ರೆಮಿಡಿ ಇದೆ, ಅವ್ರಿಗೆ ಯೂಸ್ ಆಗ್ಬೋದು, ನಂತರನೇ ಎಷ್ಟೋ ಜನಕ್ಕೆ ಯೂಸ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಯಾರು ಕೂಡ ಸ್ಕಿಪ್ ಮಾಡ್ದಿರ ನೋಡಿ. ಇಂಟ್ರೆಸ್ಟ್ ಇದ್ದವರು ಖಂಡಿತ ಬುಕ್ನ ತಗೊಳ್ಳಿ. ಆ್ಯಂಡ್ ಈ ವಿಡಿಯೋದಲ್ಲಿ ಎಸ್ಪೆಷಲಿ ಏನ್ ಹೇಳ್ತೀನಿ ಅಂದ್ರೆ, ಉತ್ತರಾಖಂಡ ಅನ್ನೋ ಒಂದು ಪಾರ್ಟಲ್ಲಿ ಏನಿದೆ ಗೊತ್ತಾ, ಪ್ರೇತ ಸ್ವಪ್ನ ನಿವಾರಣೆ. ಅಂದ್ರೆ ಈ ದೆವ್ವಭೂತಗಳು ಕನ್ಸಲ್ಲಿ ಬರುತ್ತೆ ಅಲ್ಲ, ಅದನ್ನ ನಿವಾರಣೆ ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳಿದ್ದಾರೆ ಇದ್ರಲ್ಲಿ. 476 ಪೇಜ್ ನಂಬರು ನೋಡಿ. ಆಕ್ಚುಲಿ ಗರುಡ ಪುರಾಣದಲ್ಲಿ ತುಂಬಾ ಒಳ್ಳೊಳ್ಳೆ ರೆಮಿಡೀಸ್ ಹೇಳಿದ್ದಾರೆ, ಏನಾದ್ರೆ ಹೆಂಗೆ ಕ್ಯೂರ್ ಮಾಡ್ಕೋಬೇಕು ಅನ್ನೋದೆಲ್ಲ.
ಒಂಥರ ಓದ್ತಾ ಇದ್ರೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಇರುತ್ತೆ, ಆ ಥರ ಬುಕ್ಕು ಇದು. ಸುಮಾರು ಜನ ಹೇಳಿದ್ರು ಇಲ್ಲ ಓದಬೇಡಿ ಇದನ್ನ ಅಂತೆಲ್ಲ, ಬಟ್ ಇದನ್ನ ಓದೋದಕ್ಕೆ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತಾನೆ ಇರುತ್ತೆ. ಹೌದು, ಖಂಡಿತ ಆ ಒಂದು ಟೈಮ್ನ ನಾನು ಚೂಸ್ ಮಾಡಿಕೊಂಡೆ ಓದ್ತಾ ಇರುವಂಥದ್ದು. ನೀಟಾಗಿ ಸ್ನಾನ ಎಲ್ಲ ಮಾಡಿಕೊಂಡು ದೇವರು ಪೂಜೆ ಎಲ್ಲ ಮುಗಿಸ್ಕೊಂಡು ಓದ್ತಾ ಇರುವಂಥದ್ದು. ನಾನು ಏನೋ ಇದರಿಂದ 4 ಲೈನ್ ಹೇಳ್ತೀನಿ, ಒಂದು 4 ಜನಕ್ಕೆ ಉಪಯೋಗ ಆಗ್ಬೋದು ಅಂತ ಅಷ್ಟೇ. ಯಾರೂ ಪ್ರೇತ ಸ್ವಪ್ನ ನಿವಾರಣೆ ಇದ್ರ ಬಗ್ಗೆ ಯಾರು ಹೇಳಿರೋದು ನಾನು ನೋಡಿಲ್ಲ ಯೂಟ್ಯೂಬಲ್ಲಿ, ಓಕೆನಾ? ಸೊ ನೋಡಿ, 476 ಪೇಜ್ ನಂಬರು. ಇವಾಗ ಓದ್ತೀನಿ ನಾನು, ಇದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನು ಸಹ ಮಾಡ್ತೀನಿ. ಲ್ಯಾಗ್ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ, ಬೇಗ ಬೇಗ ಹೇಳ್ತಾ ಹೋಗ್ತೀನಿ. ಸೊ ಯಾರಿಗಾರು ಯೂಸ್ ಆಗಬಹುದು ಇದರಿಂದ ಅಂತ. ಪ್ರೇತ ಸ್ವಪ್ನ ನಿವಾರಣೆ. ಪ್ರೇತಗ್ರಸ್ತ ಜೀವಿಗೆ ಕೆಲವು ಅದ್ಭುತವಾದ ಕನಸುಗಳು ಬರುತ್ತಿರುತ್ತವೆ. ತೀರ್ಥಯಾತ್ರೆಗಳಿಗೆ ಹೋಗಬೇಕೆಂದು, ನದಿ ಸ್ನಾನ ಮಾಡಬೇಕೆಂದು, ಧರ್ಮ ಕಾರ್ಯಗಳನ್ನು ಮಾಡಬೇಕೆಂದು ನಿಶ್ಚಯಿಸಿಕೊಂಡು ಇನ್ನೇನು ಹೊರಡಬೇಕೆಂದು ಸಿದ್ಧವಾಗುತ್ತಿದ್ದಂತೆ ಅದರ ಮೇಲೆ ನಿರಾಸಕ್ತಿ ಏರ್ಪಾಡಾಗುತ್ತದೆ. ಅಂದರೆ ನಾವು ಎಲ್ಲೋ ಹೊರಗಡೆ ಹೋಗಬೇಕು, ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗಬೇಕು ಅಂದಾಗ ತುಂಬ ಚೆನ್ನಾಗೆಲ್ಲ ಏರ್ಪಾಟೆಲ್ಲ ಮಾಡ್ಕೊಂಡಿರ್ತೀವಿ, ಬಟ್ ಹೋಗೋದಿಕ್ಕೆ ಮನ್ಸಾಗಲ್ಲ, ಎಲ್ಲಿಗೂ ಹೋಗುವುದಕ್ಕೆ ಇಷ್ಟವಾಗುವುದಿಲ್ಲ, ಕೆಟ್ಟ ಕೆಲಸಗಳ ಮೇಲೆ ಮನಸ್ಸು ಸೆಳೆಯುತ್ತವೆ. ಆದರೆ ಕೂಡಲೇ ಇದು ಪ್ರೇತದ ಕೆಲಸವೇ ಎಂದು ಅರಿತು ವಿದ್ವಾಂಸರನ್ನು ಆಶ್ರಯಿಸಿದವನು ಅದರಿಂದ ಮುಕ್ತನಾಗುತ್ತಾನೆ. ಇಲ್ಲದಿದ್ದರೆ ದಾನ ಧರ್ಮಗಳನ್ನು ಮಾಡಿದವನಿಗೂ ಪ್ರೇತ ಬಾಧೆಗಳು ತೊಲಗಿ ಹೋಗುತ್ತವೆ. ನೋಡಿ, ಈ ಥರ ಅಡಚಣೆ ತಡೆಗಳೆಲ್ಲ ಆಗ್ತಿದ್ದಾಗ ಯಾರನ್ನಾರು ವಿಚಾರಿಸ್ಬೇಕಂತೆ, ಕೇಳ್ಬೇಕಂತೆ ಗೊತ್ತಿರೋರ್ನ. ಇಲ್ಲ ಅಂತಂದ್ರೆ ದಾನ ಧರ್ಮ ಮಾಡಿ ಪ್ರೇತ ಬಾಧೆಗಳು ತೊಲಗು ಹೋಗ್ತವೆ ಅಂತ ಹೇಳ್ತಾ ಇದ್ದಾರೆ. ಕನಸಿನಲ್ಲಿ ಕಾಣಿಸಿದ ಪ್ರೇತವನ್ನುದ್ದೇಶಿಸಿ ಮಂತ್ರ ಸಹಿತವಾಗಿ ದಾನ ಮಾಡುವುದರಿಂದ ಪ್ರೇತಕ್ಕೂ ಈ ವ್ಯಕ್ತಿಗೂ ತೃಪ್ತಿ ಉಂಟಾಗುತ್ತದೆ. ಅಂದ್ರೆ ಕನಸಲ್ಲಿ ಯಾರು ಬರ್ತಾ ಇರ್ತಾರೆ, ಸತ್ತಿರೋ ವ್ಯಕ್ತಿ ನಿಮಗೆ ಪ್ರೇತವಾಗಿ ಯಾರು ಬರ್ತಾ ಇರ್ತಾರೆ, ಅವರ ಹೆಸರಲ್ಲಿ ನೀವು ದಾನ ಧರ್ಮ ಮಾಡಿದ್ರೆ, ಮಂತ್ರ ಸಹಿತವಾಗಿ ದಾನ ಮಾಡುವುದರಿಂದ ಅವ್ರಿಗೂ ತೃಪ್ತಿ, ಪ್ರೇತಕ್ಕೂ ತೃಪ್ತಿ ಆಗುತ್ತೆ, ನಮಗೂ ಒಳ್ಳೇದಾಗುತ್ತೆ ಅಂತ. ಪ್ರೇತಗಳು ದಾನ ಮಾಡಿದವನಿಗೆ ಸುಖ ಸಂತೋಷಗಳನ್ನು, ಧನ ಧಾನ್ಯಗಳನ್ನು ಕರುಣಿಸುತ್ತವೆ. ಸ್ವಪ್ನಗಳಲ್ಲಿ ಪ್ರೇತಗಳು ಕಾಣಿಸಿದ ನಂತರವೂ ಸಹ ಅವುಗಳು ಮಾತುಗಳು, ಚೇಷ್ಟೆಗಳು, ಪೀಡೆಗಳನ್ನು ಕಂಡು ಶ್ರಾದ್ದಾದಿಗಳ ಮೂಲಕ ಅವುಗಳಿಂದ ಮುಕ್ತಿಗಾಗಿ ಪ್ರಯತ್ನಿಸಿದವರು ಆ ಪ್ರೇತಗಳು ಕೊಡುವ ಶಾಪಗಳಿಗೆ ಒಳಗಾಗಿ ದುಃಖ ಸಾಗರದಲ್ಲಿಯೇ ಮುಳುಗುತ್ತಾರೆ.
ಅಂದ್ರೆ ಸ್ವಪ್ನಗಳಲ್ಲಿ ಪ್ರೇತಗಳು ಕಾಣಿಸಿದ ನಂತರವೂ ಸಹ ಅವುಗಳ ಮಾತುಗಳು, ಚೇಷ್ಟೆಗಳು, ಪೀಡೆಗಳು ಕಂಡು ಶ್ರದ್ಧಾದಿಗಳ ಮೂಲಕ ಅವುಗಳಿಂದ ಮುಕ್ತಿಗಾಗಿ ಪ್ರಯತ್ನಿಸಿದವರು ಆ ಪ್ರೇತಗಳು ಕೊಡುವ ಶಾಪಗಳಿಗೆ ಒಳಗಾಗಿ ದುಃಖ ಸಾಗರದಲ್ಲಿ ಮುಳುಗುತ್ತಾರೆ. ಅರ್ಥ ಆಯ್ತಾ? ಪ್ರೇತಗಳೂ ಶಾಪ ಕೊಡ್ತಾವಂತೆ ನೋಡಿ. ಕೆಲವರು ಮರುಜನ್ಮದಲ್ಲಿಯೂ ಸಹ ನಿಸ್ಸಂತಸರು, ಪಶುಹೀನರು, ದರಿದ್ರರು, ರೋಗಿಗಳಾಗಿಯೂ ಉಳಿದು ಹೋಗುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಪ್ರೇತಗಳ ನಾಮಗೋತ್ರಗಳು ಸ್ವಪ್ನಗಳಿಂದ ತಿಳಿಯುತ್ತವೆ. ಅಂದ್ರೆ ಕೆಲವೊಂದ್ಸಲಿ ಈ ಪ್ರೇತಗಳದ್ದು ಹೆಸರು ಇದೆಲ್ಲ ನಮ್ಗೆ ಕನ್ಸಲ್ಲೇ ಗೊತ್ತಾಗ್ಬಿಡುತ್ತಂತೆ. ಯಾರು ಬರ್ತಿದ್ದಾರೆ, ಏನು ಫ್ಯಾಮಿಲಿ, ಫ್ರೆಂಡ್ಸಾ ಇಲ್ಲ ಹೊರಗ್ನವ್ರ, ಅಕ್ಕಪಕ್ಕನ, ಈ ರೀತಿ ಎಲ್ಲ ನಮಗ್ ಗೊತ್ತಾಗ್ಬಿಡುತ್ತೆ. ಕೆಲವರನ್ನು ಕನಸಿನಲ್ಲಿ ಬಾರದೆ ಹೋದರೂ ಪ್ರೇತಗಳು ಹಿಡಿದು ಕಾಡಿಸುತ್ತವೆ. ಕೆಲವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಕನ್ಸಲ್ಲಿ ಬರ್ದೇ ಇದ್ರೂನು ಆಚೆ ಈಚೆ ಓಡಾಡುವಾಗ ಇಲ್ಲ ಮೈ ಮೇಲೆ ಬಂದು ಈ ತರ ಎಲ್ಲ ಕಾಡ್ಸೋದು ಉಂಟು ಅಂತೆ. ಅಂತಹ ಸಂದರ್ಭಗಳಲ್ಲಿ ಕುಲ ಪುರೋಹಿತನ ಮಾತನ್ನೇ ಪೂರ್ತಿಯಾಗಿ ನಂಬಿ ಆತನ ಆದೇಶದಂತೆ ಭಕ್ತಿಪೂರ್ವಕವಾಗಿ ಪಿತೃಭಕ್ತಿ ನಿಷ್ಠರಾಗಿ ಪುರಶ್ಚರಣ ಪೂರ್ವಕವಾಗಿ ನಾರಾಯಣ ಬಲಿ ಕಾರ್ಯವನ್ನು ನಿರ್ವಹಿಸಿ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ನಿಮ್ಮ ಪೂರ್ವಜರು ಅವಾಗಿನ ನಡ್ಸ್ಕೊಂಡ್ ಬಂದಿರೋ ಪೂಜಾರಿ ಹತ್ರ ಹೋಗಿ ಅವ್ರನ್ನ ಕೇಳಿ, ಪುರೋಹಿತರನ್ನ ಕೇಳಿ ಭಕ್ತಿಪೂರ್ವಕವಾಗಿ ಪಿತೃಭಕ್ತಿ ನಿಷ್ಠರಾಗಿ ನಾರಾಯಣ ಬಲಿ ಪೂಜೆಯನ್ನು ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಗರುಡ ಪುರಾಣದಲ್ಲೇ ಮೆನ್ಷನ್ ಆಗಿದೆ. ನಿರ್ವಹಿಸಿ ಜಪ ಹೋಮ ದಾನಗಳಿಂದ ದೇಹ ಶೋಧನೆಯನ್ನು ಮಾಡಿಕೊಳ್ಳುತ್ತಲೇ ಸಮಸ್ತ ವಿಘ್ನಗಳು ಕಳೆದು ಹೋಗುತ್ತವೆ. ಅರ್ಥ ಆಯ್ತಾ? ನಾರಾಯಣ ಬಲಿ ಮಾಡ್ಸೋದ್ರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು ದೇಹ ಮನ್ಸು ಎಲ್ಲನೂ ಶುದ್ಧಿ ಆಗುತ್ತೆ. ಇವೆಲ್ಲವನ್ನು ಮಾಡುತ್ತಲೇ ಅಲ್ಲಿಯವರೆಗೂ ಭೂತ ಪ್ರೇತ ಪಿಶಾಚಿಗಳಿಂದ ಪೀಡಿಸಲ್ಪಡುತ್ತಿರುವ ಪ್ರಾಣಿಯ ನೋವುಗಳೆಲ್ಲವೂ ಕಳೆದು ಹೋಗುತ್ತವೆ. ಇದೆಲ್ಲನೂ ಕ್ರಮೇಣ ಮಾಡ್ಕೊಂಡ್ ಬಂದ್ರೆ ಎಲ್ಲಾ ನೋವುಗಳು ಹೋಗ್ತದೆ ಅಂತ. ಯಾವ ವ್ಯಕ್ತಿಗೆ ಆಗಲಿ ಪಿತೃಭಕ್ತಿಯಾಗಿ ಆಗಲಿ, ಯಾವ ವ್ಯಕ್ತಿಗೆ ಆಗಲಿ ಪಿತೃಭಕ್ತಿ ಇರಬೇಕು. ಅರ್ಥ ಆಯ್ತಾ? ಇಲ್ಲದಿದ್ದರೆ ಸುಖವಿರುವುದಿಲ್ಲ. ಯಾರೇ ಆಗಲಿ ಮಾತಾಪಿತೃರಿಬ್ಬರು ಅಕಾಲ ಮೃತ್ಯುವೀಡಾಗಿದ್ದರೆ ಅವರ ಒಂದು ವರ್ಷದ ಕಾಲ ಆ ತಂದೆ ತಾಯಿಯರಿಗೆ ಪುಣ್ಯ ಲೋಕಗಳನ್ನು ಪ್ರಾಪ್ತಿಸುವ ಪ್ರಯತ್ನದಲ್ಲಿಯೇ ಇರಬೇಕು. ಆ ವರ್ಷ ಪೂರ್ತಿ ವ್ರತಗಳನ್ನು, ತೀರ್ಥಯಾತ್ರೆಗಳನ್ನು, ವಿವಾಹಾದಿ ಮಂಗಳ ಕಾರ್ಯಗಳನ್ನು ಮಾಡಬಾರದು. ಅಪ್ಪ ಅಮ್ಮ ತೀರೋಗಿದ್ರೆ ಒಂದು ವರ್ಷಗಳ ಕಾಲ ಯಾವುದೇ ರೀತಿ ಟ್ರಾವೆಲ್ ಮಾಡಬಾರ್ದು, ಮೀನ್ಸ್ ಈ ದೇವಸ್ಥಾನಗಳಿಗೆ ಹೋಗಬಾರ್ದು ಆ್ಯಂಡ್ ತೀರ್ಥ ಯಾತ್ರೆಗಳು, ವಿವಾಹ ಮಾಡಬಾರ್ದು ಅಂತ ಈ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವಾಗ ಕಂಪ್ಲೀಟ್ ನಿಮ್ಗೊಂದು ಐಡಿಯಾ ಸಿಕ್ತು ಅಂತ ಅನ್ಕೊಂತೀನಿ. ಫಸ್ಟು ಯಾರಿಗಾದ್ರೂ ಈ ರೀತಿ ಸಮಸ್ಯೆ ಕಾಡ್ತಿದ್ರೆ ಮೇನ್ ಫಸ್ಟು ದಾನ ಧರ್ಮ ಮಾಡಿ. ಎಲ್ಲ ಶ್ರೇಷ್ಠ ಅಂತಂದ್ರೆ ಎಲ್ಲ ಒಂದು ಇದಕ್ಕಿಂತ ದಾನ ಧರ್ಮ ಮಾಡಬೇಕು. ಒಂದ್ ಕೈಲಿ ಕೊಟ್ಟಿದ್ದು ಇನ್ನೊಂದ್ ಕೈಲಿ ಗೊತ್ತಾಗ್ಬಾರ್ದು, ಆ ರೀತಿ ಮಾಡಿ. ನೆಕ್ಸ್ಟ್ ಇನ್ನೂ ನಿವಾರಣೆ ಯಾವ ಹೆಸ್ರಲ್ಲಿ ಅಂತಂದ್ರೆ ನಿಮ್ಗೆ ಯಾರು ಕಾಡ್ತಿದ್ದಾರೆ ಅವ್ರ ಹೆಸ್ರಲ್ಲೇ ಮಾಡಿ. ಅಂಡ್ ಇನ್ನೊಂದೇನು ಅಂತಂದ್ರೆ ನಾರಾಯಣ್ ಬಲಿ ಮಾಡಿಸಿ ಮೀನ್ಸ್ ನಿಮ್ಮ ಪುರೋಹಿತರು ಏನ್ ಹೇಳ್ತಾರೆ ಅದನ್ನ ಮಾಡಿಸಿ. ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ನಾನು ಇದನ್ನ ಸ್ಕ್ರೀನ್ ಶಾಟು ಸಹ ಹಾಕ್ತೀನಿ ನಿಮ್ಗೆ. ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ ನಾರಾಯಣ್ ಬಲಿನೇ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಏನಾದ್ರು ಎಡವಟ್ಟೇನಾದ್ರು ಆದ್ರೆ ಪ್ರೇತಗಳೂ ನಮ್ಗೆ ಶಾಪಗಳು ಕೊಡ್ತಾರೆ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು, ಯಾರಿಗಾದ್ರೂ ಈ ತರ ಸಮಸ್ಯೆ ಇದ್ರೆ ಖಂಡಿತ ನೀವು ಸಹ ಇದನ್ನ ಫಾಲೋ ಮಾಡಿ ನೋಡೋಣ ಎಷ್ಟ್ರ ಮಟ್ಟಿಗೆ ವರ್ಕ್ ಆಗ್ಬೋದು ಅಂತ ಹೇಳ್ಬಿಟ್ಟು. ವರ್ಕ್ ಆಗೇ ಆಗುತ್ತೆ. ಯಾಕೆ ಅಂತಂದ್ರೆ ಈ ಬುಕ್ಕಲ್ಲಿ ಕೊಟ್ಟಿರೋ ಪ್ರತಿ ಒಂದು ಸಾಲುನು ಸತ್ಯ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಯಾರೂ ಸಹ ಇದನ್ನ ಎಲ್ಲೂ ರಿವೀಲ್ ಮಾಡಲ್ಲ, ಅಷ್ಟು ಈಸಿಯಾಗಿ ಎಲ್ಲೂ ರಿವೀಲ್ ಮಾಡಲ್ಲ. ಅದಕ್ಕೇನೆ ಹೇಳೋದು, ಯಾರಾದ್ರೂ ವ್ಯಕ್ತಿ ಹೋಗಿದ ತಕ್ಷಣ 3 ತಿಂಗಳು ಒಳಗಡೆ ನಾರಾಯಣ್ ಬಲಿ ಮಾಡಿಸಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? 3 ತಿಂಗಳು ಒಳಗಡೆನೆ ಮಾಡಿಸ್ಬೇಕು. ಅದು ತುಂಬಾ ವರ್ಷಗಳು ಬಿಟ್ಕೊಂಡೆಲ್ಲ ಮಾಡ್ಸೋದಿಕ್ ಹೋಗ್ಬಾರ್ದು. ಆ್ಯಂಡ್ ನಾರಾಯಣ್ ಬಲಿ ಪುರೋಹಿತರ ಕಡೆಯಿಂದ ಮಾಡಿಸೋದಾದ್ರೆ ನಂಗೆ ತುಂಬಾ ಎಂಕ್ವೈರೀಸ್ ಬಂದಿತ್ತು, ಹೆಂಗ್ ಮಾಡ್ಸಿದ್ರು ಏನು ಎತ್ತ ಅಂತ ಅಂದ್ಬಿಟ್ಟು. ಒಂದ್ 30,000 ತರ ಚಾರ್ಜ್ ಮಾಡ್ತಾರೆ. ಇಲ್ಲಾಂದ್ರೆ ಎಲ್ಲ ಐಟಮ್ಸ್ ಎಲ್ಲ ಅವ್ರದ್ದೇ ಆಗಿರುತ್ತೆ, 30,000 ಚಾರ್ಜ್ ಮಾಡ್ತಾರೆ. ಇಲ್ಲ ಐಟಮ್ಸ್ ಎಲ್ಲ ನಾವೇ ತಗೊಬರ್ತೀವಿ ಅಂತಂದ್ರೆ ಒಂದು 15-20 ಸಾವಿರ ಚಾರ್ಜ್ ಮಾಡ್ತಾರೆ. ಶ್ರೀರಂಗಪಟ್ಟಣದಲ್ಲಿ ನಾನು ಹೇಳ್ತಾ ಇರೋದು. ಅನುಕೂಲ ಇರೋರು ಗೋಕರ್ಣ ಆ ಥರ ಎಲ್ಲ ಹೋಗಿ ಮಾಡಿಸ್ಬೋದು. ಹೇಳ್ತಾರೆ, ಅವರೇ ಹೇಳ್ತಾರೆ ಎಲ್ಲಿ ಹೋಗಿ ಏನು ಮಾಡಿಸ್ಬೇಕು ಅಂತೆಲ್ಲ ಹೇಳ್ಬಿಟ್ಟು. ನಾನು ಹೋಗಿ ಮಾಡಿಸಿರೋ ಅಂಥದ್ದು ಎಲ್ಲ ಅವರೇ ಎಲ್ಲ ತಗೊಂಡ್ ಬಂದು ಮಾಡಿರೋ ಅಂಥದ್ದು. ಫಸ್ಟು ಮೇನ್ ಥಿಂಗು ನಮ್ಗೆ ಏನು ಗೊತ್ತಾಗ್ಬೇಕು ಗೊತ್ತಾ? ನಮ್ಮ ಅಪ್ಪ ಅಮ್ಮ, ಅಪ್ಪ ಅವರ ಅಪ್ಪ ಅವರ ಅಪ್ಪ ಮೀನ್ಸ್ 3 ತಲೆಮಾರು ನಮಗೆ ನೀಟಾಗಿ ಗೊತ್ತಿರ್ಬೇಕು. ನಾವು ನಾರಾಯಣ ಬಲಿ ಮಾಡಿಸ್ತೀವಿ ಅಥವಾ ಬೇರೆ ಏನಾದ್ರೂ ಇದರ ರಿಲೇಟೆಡ್ ಪೂಜೆ ಮಾಡಿಸ್ತೀವಿ ಅನ್ನೋವಾಗ ನಮಗೆ 3 ತಲೆಮಾರು ಹೆಸರುಗಳು ನೀಟಾಗಿ ಗೊತ್ತಿರ್ಬೇಕು. ಯಾಕೆ ಅಂದ್ರೆ ಅಲ್ಲಿ ಅವರು ಅವ್ರ ಹೆಸರು ಹೇಳ್ಬಿಟ್ಟು ಪೂಜೆ ಮಾಡ್ತಾರೆ. ಫಸ್ಟು ಮೇನು ನಮಗೆ ಮೇನ್ ತಲೆಮಾರುಗಳು ಯಾರು ಇರ್ತಾರೆ ಅವರಿಂದ ನಮಗೆ ಆಶೀರ್ವಾದ ಸಿಕ್ಕರೆ ಮಾತ್ರನೇ ನಮಗೆ ಮುಂದಕ್ಕೆ ಹೋಗಕ್ ಸಾಧ್ಯ. ಅದನ್ನ ಹೆಸರನ್ನ ಪಕ್ಕವಾಗಿ ತಿಳ್ಕೊಳ್ಳಿ ನೀವು, ಆಮೇಲೆ ನೀವು ಮುಂದಕ್ಕೆ ಹೋಗಿ ಏನೇ ಒಂದು ಪೂಜೆ ಮಾಡಿಸ್ತೀನಿ ಅಂತಂದ್ರೆ ತಪ್ಪು ತಪ್ಪೆಲ್ಲ ಹೇಳಕ್ ಹೋಗ್ಬೇಡಿ. ತಪ್ಪು ಹೇಳಿದ್ರು ಆಲ್ಟರ್ನೇಟ್ ಆಗಿ ಅವ್ರು ಏನೋ ಒಂದ್ ಮಾಡ್ತಾರೆ, ಆದ್ರೆ ಪರ್ಫೆಕ್ಟ್ ಆಗಿ ಅದೇ ಹೆಸರು ಹೇಳಿದ್ರೆ ಪ್ರತಿಫಲ ಬೇರೆ ತರನೇ ಇರುತ್ತೆ ಅಲ್ವಾ? ಸೊ ಹಂಗಾಗಿ ಒಂದು ಅಷ್ಟು ಡೀಟೇಲ್ಸ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾವಾಗಾದ್ರು ಫ್ರೀ ಟೈಮ್ ಸಿಕ್ಕಿದಾಗ ನಾನು ನಿಮ್ಮ ಹತ್ರ ಖಂಡಿತ ಇದ್ರಲ್ಲಿ ಏನೇನಿದೆ ನಿಮ್ಗೆ ಅನುಕೂಲ ಆಗೋ ರೀತಿ ಇನ್ಫಾರ್ಮೇಶನ್ಸ್ ಏನಾದರೂ ಈ ಬುಕ್ಕಲ್ಲಿ ಇತ್ತು ಅಂತಂದ್ರೆ ನಿಮ್ಮ ಹತ್ರ ನಾನು ಖಂಡಿತ ಖಂಡಿತ ಶೇರ್ ಮಾಡ್ಕೊತೀನಿ, ಓಕೆನಾ?
ಸೊ ಈ ವಿಡಿಯೋ ನೋಡಿರೋರ್ಗೆ ಎಲ್ರಿಗೂ ಒಳ್ಳೇದಾಗಲಿ. Thank you so much. Thank you.